ಭಾವನಾತ್ಮಕ ಸಂಬಂಧ ದೊಡ್ಡದು. ಅನೇಕ ರೀತಿಯ 25ನೇ ದಿನ ಬಹಳಷ್ಟು ವಿಷಯಗಳು ಇವಾಗ ನಿನ್ನೆ ಆಶಾ ಹೆಗಡೆ ಮಾತಾಡಿದ್ದಾರೆ, I am happy. ನಿನ್ನೆ ಮೊನ್ನೆ ಅನೇಕ ಜನರು ಹೆಣ್ಮಕ್ಳು ಮಾತಾಡ್ತಾರೆ. ಅವರಿವರು ಅನ್ನೋದೇ ಭೇದ ಭಾವ ಇಲ್ಲದೆ ಯಾರಲ್ಲಿ ಜ್ಞಾನದ ಸೆಲೆ ಇದೆ, ಆ ಜ್ಞಾನದ ಅಮೃತವನ್ನು ನಮ್ಮ ಕಿವಿಗಳಿಗೆ ಹಾಯಿಸ್ತಕ್ಕಂಥ ಕೆಲಸ ಮಾಡಿದ್ದು ನೀವೆಲ್ಲರೂ ಕೂಡಿದ್ದು ಬಹಳ ದೊಡ್ಡದಿದು ಚಿಂತನ ಮಂಥನ ಕಾರ್ಯಕ್ರಮ. ಹಾಗೆ ಇವತ್ತು ಆರ್ಥಿಕ ಮುಗ್ಗಟ್ಟು ಬಗ್ಗೆ ಮಾತಾಡ್ತಾರೆ, ಬಟ್ ನಾನು ರಾಗ ದ್ವೇಷ ಕುರಿತು ಮಾತಾಡ್ತೀನಿ. ರಾಗ ಉಳಿದೆಲ್ಲ ಸಬ್ಜೆಕ್ಟ್ಸ್ ಚೆನ್ನಾಗಿ ಬರುತ್ತೆ, ಒಂದೊಂದು ದಿನ ಒಂದೊಂದು ಸಬ್ಜೆಕ್ಟ್ ಬರುತ್ತೆ. ಆದರೆ 84 ಲಕ್ಷ ಜೀವರಾಶಿಗಳಿಗೆ ಬೇಕಾಗಿರ್ತಕ್ಕಂಥದ್ರಲ್ಲಿ ಮನುಷ್ಯನಿಗೆ ಇದು ಇರ್ತದೆ, ರಾಗ ದ್ವೇಷ ಇರ್ತಕ್ಕಂಥದ್ದು 84 ಲಕ್ಷಗಳಲ್ಲಿ ಮನುಷ್ಯನಿಗೆ ಮಾತ್ರ. ಭಾಳ ಸಮಾಧಾನ ಆಗಿದೆ ನಿನ್ನೆ ನನಗೆ. ಅದೆಲ್ಲ ಶಿವಯ್ಯ ಅಪ್ಪ ಅವ್ರ ಪುಣ್ಯ ನನಗೆ, ಬಾಬುರವರಿಂದ ನಿಜವಾಗ್ಲೂ. ಯಾಕಂದರೆ ಸಾಕಷ್ಟು ಅದ್ರ ಬಗ್ಗೆ ಹೇಳ್ಬೇಕಂದ್ರೆ ರಾಗದ್ವೇಷ ಹೆಂಗಿದೆ ಅಂದರೆ, ಶ್ವಾನ ಇದೊಂದು 84 ಲಕ್ಷ ಜೀವರಾಶಿಗಳು ಇದೊಂದು, ನರ್ಜ ಒಂದು, ಹೀಗೆ 84 ಲಕ್ಷ ಆಗುತ್ತೆ. ಅದರಲ್ಲಿ ಮನುಷ್ಯ ಈ ಅವು 84 ಲಕ್ಷದಲ್ಲಿ ಯಾರಿಗಿದೆ ರಾಗದ್ವೇಷ ಅಂದರೆ ಮನುಷ್ಯನಿಗಿದೆ. ಸೊ ಚಿಂತನೆ ಮಂಥನದ ಅರ್ಥ ಯಾಕಂದ್ರೆ ಅವೆಲ್ಲ ಹೋಗಬೇಕು. ಅದಕ್ಕೆ ಇವರು ಕೊಪ್ಪಳ ಶ್ರೀಗಳು ಒಂದು ಇದ್ರ ಕುರಿತಾಗಿ ಒಂದು ಮಾತು ಹೇಳ್ತಾರೆ. ಜನರಲಾಗಿ ಮಾತಾಡ್ತೀನಿ ನಾನು. ಇದ್ರ ಕುರಿತಾಗಿ ಏನು ಮಾತಾಡ್ತಾರೆ, ರಾಗದ್ವೇಷ ಯಾಕೆ ಬರುತ್ತೆ ಅಂದರೆ ಮತ್ತೊಬ್ಬರ ಬಗ್ಗೆ ನಾವು ಮಾತಾಡ್ತಾ ಇದ್ದೇವು ಅಂದರೆ, ಮತ್ತೊಬ್ಬರ ಬಗ್ಗೆ ನಾವು ಸುಮ್ಮನೆ ವಿಚಾರ ಮಾಡ್ತಾ ಇರೋದು, ಮತ್ತೊಬ್ಬರ ಬಗ್ಗೆ ಕೆಟ್ಟದಾಗಿ ಅವ್ರ ಬಗ್ಗೆ ತಿಳ್ಕೊಳ್ಳೋದು.
ಗುರುಪಾದ ಸರ್ ಅವರೇ, ರಾಮಚಂದ್ರ ಸರ್ ಅವರೇ, ಬಾಬುರಾವ್ ಸರ್ ಅವರೇ, ಬಡಾವಣೆಯ ಹಿರಿಯರೇ, ನನಗೇನು ಭಾಳ ಗೊತ್ತದ ಅಂತ ಕರ್ಸ್ಯಾರ ಅಂತ ತಿಳ್ಕೊಬಾರ್ದು. ಏನೋ ನಮ್ಮ ಹುಡುಗ ಏನೋ ಒಂದಿಷ್ಟು ಕೆಲಸ ಮಾಡ್ಲಿಕತ್ತಾನ, ಏನು ನಡ್ಸ್ಯಾರ ನೋಡಮು ಅಂತ ತಿಳ್ಕೊಲಿಕತ್ತ ನಮ್ಗೆ ಕರ್ಸಿರ್ತಾರೆ. ಅವಾಗ ಅವಾಗ ಬರ್ತಿರ್ತಾರೆ ಸರ್ ಬಾಬುರಾವ್ ಸರ್. ಹೀಗಾಗಿ ಒಂದೆರಡು ವಿಷಯ ತಮ್ಮ ಜೊತೆ ಹಂಚ್ಕೋಬೇಕು ಅಂತ ಕೇಳಿದರು. ವಿಷಯ ಏನು, ಯಾವ ವಿಷಯದ ಬಗ್ಗೆ ಮಾತಾಡ್ತೀರಿ ಅಂತಂದರು. ಹಾಗೆ ಲೋಕಲ್ ಇಕಾನಮಿ ಅಂತಂತೀವಲ್ಲ, ಅದರ ಬಗ್ಗೆ ಮಾತಾಡೋಣ ಸರ ಅಂತಂದೆ ನಾನು. ಯಾಕಂದ್ರೆ ಇವತ್ತಿನ ಅನಿವಾರ್ಯತೆ ಅದು. ಮುಂದೆ ಏನು ನಮ್ಮ ಟೆಕ್ನಾಲಜೀಸ್ ಬರ್ಲಿಕ್ಕತ್ತಾವ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಬರ್ಲಿಕ್ಕತ್ತದ, ರೋಬೋಟಿಕ್ಸ್ ಅಂತ ಬರ್ಲಿಕ್ಕತ್ತದ, ಬೇರೆ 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 ಥರದ ಮೆಕನೈಸೇಷನ್ ಎಲ್ಲ ಏನು ಬರ್ಲಿಕ್ಕತ್ತಾವ, ಇವುಗಳಿಂದ ಭಾಳ ದೊಡ್ಡ ಪ್ರಮಾಣದಾಗ ನಿರುದ್ಯೋಗ ಸಮಸ್ಯೆ ಬರ್ತದೆ, ಅನಿವಾರ್ಯವಾಗಿ ಬರ್ತದೆ. ಇವತ್ತೇನು ಟೆಕ್ನೋಕ್ರಾಟ್ಸು ಅವು ಇವರು ಅಂತ ನಾವು ಎಷ್ಟು ಜನರಿಗೆ ತಯಾರು ಮಾಡ್ಲಿಕ್ಕತ್ತೀವಲ್ಲ, ಪ್ರಾಯ ಇವನ್ನೆಲ್ಲವನ್ನು ಸುಮಾರು 70ರಿಂದ 75% ಇದರದ್ದೆಲ್ಲ ಕೆಲಸ computer, machines, robots, mechanisation, artificial intelligence ಅವುಗಳ ಮುಖಾಂತರ ಮುಗಿದು ಬಿಡುತ್ತದೆ. ಹೀಗಾಗಿ ನಾವು ನಮ್ಮ ಜೀವನ ಚರ್ಯೆಯನ್ನು ಬದಲಾಯಿಸ್ಕೊಳ್ಳಾರ್ದೆ ಹೋದ್ರೆ ಮುಂದಿನ ದಿನಮಾನದಲ್ಲಿ ಪ್ರಾಯ ನಮ್ಮ ಯಾರಿಗೂ ಉದ್ಯೋಗ ಅನ್ನೋದು ಸಿಗಲ್ಲ. ಉದ್ಯೋಗ ಇರಲಿಲ್ಲ ಅಂತಂದ್ರೆ ಎಷ್ಟು ದೊಡ್ಡ ಸಮಸ್ಯೆ ಆಗ್ತದೆ ಅಂತ ಹೇಳಿ ಯಾರ ಮನ್ಯಾಗಾದರೂ ನಿರುದ್ಯೋಗ ಸಮಸ್ಯೆ ಇದ್ದವರಿಗೆ ತಿಳ್ಕೊಂಡ್ರೆ ಗೊತ್ತಾಗ್ತದೆ. ಈಗ ನಾವೆಲ್ಲರೂ ಗೌರ್ಮೆಂಟ್ ಸರ್ವೆಂಟ್ಗಳು ಅಥವಾ ಸಂಭ್ರಾಂತ ಇದರಿಂದ ಇರೋ ಹೊತ್ತಿನಾಗ ನಮಗೆ ಅದು ಅನಿಸ್ ಬರಲ್ಲ, ಅದು ಕಲ್ಪನಾಕ್ ಬರಲ್ಲ. ಆ ವಿಷಯ ದಿನಮೇಕ ಭಾಳ ಗಂಭೀರ ಆಗ್ತಾ ಹೋಗ್ತಾ ಇದೆ. ಆದ್ರೆ ಭಾಳ ದೊಡ್ಡ ವಿಷಯ ಅದಂತ ಭಾಳ ಹೊತ್ತು ಮಾತಾಡ್ತೀನಿ ಅಂತ ಯಾಕಂದ್ರೆ ಭಾಳ ಅಷ್ಟು ಮಾತಾಡೋಷ್ಟು ನನಗೇನು ಜ್ಞಾನ ಇಲ್ಲ, ಸರಕಿಲ್ಲ. ಇಲ್ಲಿ ಸಮಯನೂ ಸ್ವಲ್ಪ ಕಮ್ಮಿ ಅದ, ಒಂದು 15 ನಿಮಿಷ 10 ನಿಮಿಷ ನಾವು ಮುಗಿಸ್ಬೇಕಂತ ಮಾಡೀವಿ. ಆದ್ರೆ ಅದಕ್ಕಿಂತ ಮುಖ್ಯವಾಗಿ ಲೋಕಲ್ ಇಕಾನಮಿ ಬಗ್ಗೆ ಇದ್ರ ಬಗ್ಗೆ ವಿಚಾರ ಮಾಡಬೇಕಾದ ವಿಚಾರ ಒಂದು ಹಾಗೆ ಪಾಸಿಂಗ್ ರೆಫರೆನ್ಸ್, ಇವತ್ತಿನ ಜ್ವಲಂತ ಸಮಸ್ಯೆ ಏನದ ಅವೆರಡನ್ನೂ ಕೋರಿಲೇಟ್ ಮಾಡಬೇಕು ಅಂತ ಇಲ್ಲಿ ನಾನು ಶಿವಪಾರ್ವತಿಯವರಿಗೆ ಅವರ ಇದಕ್ಕೆ ಪುಷ್ಪಾರ್ಚನೆ ಮಾಲ ಹಾಕಬೇಕು ಅಂತ ಏನು ಗಾರ್ಸಿಯವರು ಹೋದ್ವಿ. ಹೋದ ತಕ್ಷಣ ನಾನು ಹೊಳಿತು, ಯಾಕಪ್ಪ ದೇವ್ರ ಫೋಟೋಗೆ ನಾವು ಹಾರ ಯಾಕೆ ಹಾಕ್ತೀವಿ, ಪುಷ್ಪಾರ್ಚನೆ ಯಾಕೆ ಮಾಡ್ತೀವಿ? ಹೌದಲ್ಲ, ಮಾಡೋದಂತೂ ಮಾಡ್ತೀವಿ ನಾವೆಲ್ಲ, ಆದ್ರೆ ಯಾಕೆ ಮಾಡ್ತೀವಿ? ಹಾಗೆ ಅದ್ರ ಜೊತೆ ಏನೋ ಪುಣ್ಯಕ್ಕೆ ಇಲ್ಲಿ ಹಚ್ಚಿಲ್ಲ, ಆದ್ರೆ ಹಚ್ತೀವಿ ಎಲ್ಲರೂ. ನಮ್ಮ ಮನ್ಯಾಗೂ ಹಚ್ತೀವಿ, ಊದಿನ ಕಡ್ಡಿ ಹಚ್ತೀವಿ. ಮುಂಜಾನೆ ಸ್ನಾನ ಆದ ತಕ್ಷಣ ದೇವ್ರ ಮುಂದೆ ಹೋದ ತಕ್ಷಣ ನಾವು ಊದುಬತ್ತಿ ಬೆಳಗ್ತೀವಲ್ಲ, ಬೆಳಗ್ತೀವಿ.